ಎಲ್ಲ ಕರೆದ್ ಮಾಡಿದ್ರೆ ಒಳ್ಳೇದು ದೇಶಕ್ಕೆ ಉದ್ಘಾಟನೆ ಯಾರನ್ನೂ ಕರೆದೇ ಇಲ್ಲ ಅವ್ರ ಒಳ್ಳೆ ಯುಪಿ ಸಿಎಂ ಬಿಟ್ರೆ ಯಾರಿಗೂ ಆಹ್ವಾನ ಇಲ್ಲ ಯುಪಿ ಸಿಎಂ ಬಿಟ್ಟರೆ ಯಾರಿಗೂ ಯಾರ ಸಿಎಂ ಕರೆದಿಲ್ಲ ಅಂತ ಅವರೇ ಹೇಳಿದ್ದಾರೆ ಬಿಜೆಪಿ ಅವರೇ ಹೇಳಿದ್ದಾರೆ ಒಬ್ಬರು ಮಾತ್ರ ಸಿಎಂ ಇದಾರೆ ಬೇರೆಯವ್ರಿಗೆ ಯಾರು ಆಹ್ವಾನ ಮಾಡ್ಲಂತ ನೋಡೋಣ ಅದೇ ಚುನಾವಣೆಯಲ್ಲಿ ಗೊತ್ತೈತಿ ಯಾರಿಗೆ ಎಷ್ಟು ಲಾಭ ಆಗ್ತದೆ ನಷ್ಟ ಆಗ್ತೈತಿ ಅವಾಗ ಗೊತ್ತು ಈಗ ಯಾಕೆ ರೂಪಾಯಿ ಚರ್ಚೆ ಇಲ್ಲೇ ನಮ್ಮ ಊರಲ್ಲಿ ಎರಗಡೆ ರಾಮ ಮಂದಿರ ಇದೆ ಇಲ್ಲೇ ಪೂಜೆ ಮಾಡಬಹುದು ಪ್ರತಿ ಊರಲ್ಲಿ ಒಂದು ರಾಮ ಮಂದಿರ ಇದೆ ಇಲ್ಲೇ ಪೂಜೆ ಮಾಡ್ತೀವಿ ಅಲ್ಲಿ ಆ ರಚನೆ ಹೋಗ್ಬರ್ಲಿ ಯಾವ ಟೈಮ್ ಫ್ರೀ ಇದ್ದಾಗ ಹೋಗ್ಬೋದು ಈಗ ರಚನೆಲ್ಲಿ ಹೋಗೋದು ಇಲ್ಲೇ ಇಲ್ಲಿ ಅವಶ್ಯಕಿದ್ರೆ ರಾಮ ಮಂದಿರ ಎಲ್ಲಾ ಊರಲ್ಲಿ ಇದೆ ಅಲ್ಲೇ ಪೂಜೆ ಮಾಡ್ಬೋದು ಅವರವ್ ಪೂಜೆ ಮಾಡುವಂತ ನಮ್ಮ ದೇಶದಲ್ಲಿ ಇದ್ದಾರೆ ಎಲ್ಲರೂ ಮೋದಿ ಅವ್ರನ್ನ ಮಾಡ್ತಾರೆ ಸಿದ್ದರಾಮಯ್ಯ ಮಾಡ್ತಾರೆ ಬಹಳ ಚೆನ್ನ ಅವರೇ ಅವ್ರ ಲಿಡ್ನ ಅವರು ಟಾಪ್ ಆಗಿ ಪೂಜಿಸುವಂತ ದೇಶ ನಮ್ಮಲ್ಲಿ ಇದೆ ದೇಶದಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಇದೆ ಅವ್ರವ್ರಿಡ್ ಅವ್ರು ಲೈಕ್ ಮಾಡ್ತಾರೆ ಪೂಜಿಸ್ತಾರೆ ಅವರೇ ನಮ್ಮ ದೇವರಂತ ಎಷ್ಟೊ ಮಂದಿ ಆದಾಯ ತೆರಿಗೆ ಇಲಾಖೆ ಲೋಕೋಪಯೋಗಿ ನೋಟಿಸ್ ಕೊಟ್ಟಿದ್ದಾರೆ ಇಲಾಖೆಗೆ ಕಾಂಟ್ರಾಕ್ಟರ್ ಎಲ್ಲಾ ಡೀಟೇಲ್ಸ್ ಗಳನ್ನ ಕೊಡಿ ಅಂತ ಕೇಳಿದಾರೆ ಏನು ಕೇಳ್ತಾರೆ ಸರ್ ಈ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ನಾನು ಏನಾದ್ರು ಒಂದು ಬಂದಾಗ ಹತ್ತಿರದ ಕೇಳಿ ಕೇಳ್ತಾರೆ ಅದೇನು ಗೌರ್ಮೆಂಟ್ ದಾಖಲೆ ನಾವೇನು ಮುಚ್ಚಿಡುವಂತ ಪ್ರಶ್ನೆ ಇಲ್ಲ ಅದೇನು ಗವರ್ಮೆಂಟ್ ದಾಖಲೆ ಅದು ಎಲ್ಲಾರ ಕಡೆ ಇರ್ತೈತೆ ಕೇಳಿದ್ರೆ ಕೊಟ್ಟೆ ಕೊಡ್ತಾರ ಎಲ್ಲ ಇಲಾಖೆ ಅವರು ಅದೇ ಮುಚ್ಚಿಡುವಂತ ದಾಖಲೆ ಏನಲ್ಲ ಸರ್ಕಾರಿ ದಾಖಲೆ ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅದು ಅವ್ರು ಕೊಟ್ಟೆ ಕೊಡ್ತಾರ ಕೇಳಿದ್ರೆ ಸರ್ ಇಲಾಖೆ ಇಲ್ಲ ನಮ್ಮ ನಮ್ ಗಮ್ಯ ಬರುವಂತ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅದು ರೂಟೀನ್ ಮ್ಯಾಟ್ರು ಅಧಿಕಾರಿಗಳು ಇಲಾಖೆ ಕೊಡುವಂತ ವ್ಯವಸ್ಥೆ ಮಂತ್ರಿಗಳ ಕಡೆ ಬರಬೇಕು ಸರ್ಕಾರ ಕೇಳಬೇಕ ಯಾರೋ ಹತ್ತು ರೂಪಾಯಿ ಆರ್ ಟಿ ಐ ಇದರಂತ ದಾಖಲೆ ಕೊಡ್ತೀವಿ ಸರ್ಕಾರ ಪತ್ರ ಬರ್ದ್ರ ಕೊಟ್ಟೆ ಕೊಡ್ತೀವಿ ಮಾಡೆ ಮಾಡ್ತಾರ ಹೊಸಾದೇನ ಹೊಸಾದೇನಲ್ವಾ ಮಾಡೇ ಮಾಡ್ತಾರ ಹೊಸಾದ್ರಲ್ಲಿ ಹೊಸದೇನಿಲ್ಲ ಅಂತ ಸಾಕಷ್ಟು ಮಾಡಿದ್ದಾರೆ ಇದನ್ನು ಮಾಡೇ ಮಾಡ್ತಾರೆ ಹೊಸದೇನಿಲ್ಲ.